ಆ, ಆ.
ಚಿತ್ರಾಂಗದೆಯ ನಂದನ ಕರಗಲಾಂತಯ್ಯತ್ತ ಭಿನ್ನತ್ತಾಗಳ ಭಿನ್ನ ತಾತಯ್ಯತ್ತ ತಾಂ ತತ್ತೈ ತದ್ದಿನ್ನ ತಾಂ ತತ್ತೈ ದಿನ್ನಿತ ತಾಂ ತತ್ತೈ. ಚಿತ್ರಾಂಗದೆಯ ನಂದನ ಚಿತ್ರಾಂಗದೆಯ ಚಿತ್ರಾಂಗದೆಯ ನಂದನ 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 ಚಿತ್ರಾಂಗದೆಯ ನಂದನ ನಂದನ ನಂದನ. ಓಲೆಯ ನೋಡಿ ಓಲೆಯ ನೋಡಿ ವಿಚಿತ್ರ ಆಯಿತು ಎಂದನು. ಓಲೆಯ ನೋಡಿ ಓಲೆಯ ನೋಡಿ ವಿಚಿತ್ರ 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 ಆಯಿತು ಎಂದನು. ಓಲೆಯ ನೋಡಿ ಓಲೆಯ ಓಲೆಯ ನೋಡಿ ವಿಚಿತ್ರ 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 ಆಯಿತು ಎಂದನು. ಹಸ್ತಿನ ಪುರಪತಿ ಎನಗೆ ಒಡೆಯ ಅಲ್ಲ. ಹಸ್ತಿನ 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 ಪುರಪತಿ ಎನಗೆ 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 ಒಡೆಯನಲ್ಲ.
ಹೌದು.
ಹಸ್ತಿನ ಪುರಪತಿ ಎನಗೆ ಎನಗೆ ಹಸ್ತಿನ ಪುರಪತಿ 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 ಎನಗೆ ಒಡೆಯ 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 ಅಲ್ಲ.
ಹಸ್ತಿನಾಪುರಪತಿ.
ಎನಗೆ ಒಡೆಯನಲ್ಲ ಎನಗೆ ಒಡೆಯ.
ಹಸ್ತಿನ ಪುರಪತಿ ಹಸ್ತಿನ ಪುರಪತಿ ಹಸ್ತಿನ ಪುರಪತಿ ಎನಗೆ ಒಡೆಯ ಅಲ್ಲ ಅವ, ಎನಗೆ ಒಡೆಯ ಅಲ್ಲ. ಹಸ್ತಿರವೇನು ಪಾಂಡವರು ಶಿವನಂತೆ, ಸ್ವಸ್ಥಿರವೇನು ಪಾಂಡವರು ಶಿವನಂತೆ, ಶಿವನಂತೆ ಶಿವನಂತೆ ಶಿವನಂತೆ. ಹಸ್ತಿನ ಪುರಪತಿ ಎನಗೆ ಒಡೆಯನಲ್ಲ, ಸ್ವಸ್ಥಿರವೇನು ಪಾಂಡವರು ಶಿವನಂತೆ, ಸ್ವಸ್ಥಿರವೇನು ಪಾಂಡವರು ತಾ ಶಿವನಂತೆ, ಶಿವನಂತೆ ಹರನಂತೆ ಶಿವನಂತೆ. ಆ ಆ ಆ ಹಸ್ತಿನಾಪುರಪದೆ ಎನಗೆ ಒಡೆಯನಲ್ಲ, ಎನಗೆ ಒಡೆಯನಲ್ಲ, ಸ್ವಸ್ಥಿರವೇನು ಪಾಂಡವರು ತಾ ಶಿವನಂತೆ, ಶಿವನಂತೆ ಶಂಕರನಂತೆ, ಪಾಂಡವರು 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 ತಾ ಶಿವನಂತೆ ಶಂಕರನಂತೆ. ಹಸ್ತಿನ ಪುರಪತಿ ಎನಗೆ ಒಡೆಯನಲ್ಲ, ಸ್ವಸ್ಥಿರವೇನು ಪಾಂಡವರು ಶಿವನಂತೆ, ಸ್ವಸ್ಥಿರವೇನು ಪಾಂಡವರು ತಾ ಶಿವನಂತೆ.
ಚಿತ್ರಾಂಗದೆಯ ನಂದನ ವಾಲೆಯ ನೋಡಿ ಬಾಲೆ ನಿನ್ನದ ಚಿತ್ರಾಂಗದೆಯ ನಂದನ ವಾಲೆಯ ನೋಡಿ ವಿಚಿತ್ರ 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 ಆಯಿತು ಎಲ್ಲ. ಚಿತ್ರಾಂಗದೆಯ ನಂದನ ವಾಲೆಯ ನೋಡಿ ವಿಚಿತ್ರವಾಯಿತು ಎಂದನು.
ಇಲ್ಲಿಯವರೆಗಾಗಿ ಬಂದದ್ದು ಅಶ್ವಮೇಧದ ಯಾಗದ ಕುದುರೆ, ಪಾಂಡವರು ಬಿಟ್ಟಂತಹ ಕುದುರೆ ಇದು ಸ್ವಾಮಿ.
ಹಾ ಎನ್ನುವುದು ನಮಗೂ ವೇದ್ಯ ಆಯಿತು.
ಹಾ ಹಾ ಏನು?
ಹಾಗಂತ ಆಶ್ಚರ್ಯ ಏನು ಬಲ್ಲೆಯ? ಪಾಂಡವರಿಗೆ ಇಂತಹ ಒಂದು ದಾರಿದ್ರ್ಯ ಬರುವುದಕ್ಕೆ ಸಾಧ್ಯತೆಗಳುಂಟಾ?
ಹಾ ಹಾ ಯಾಕೆ?
ಇಲ್ಲದೆ ಹೋದ್ರೆ ವಿಚಾರ ಮಾಡಿ ನೋಡು.
ಹಾ
ಲಕ್ಷ್ಮೀಪತಿಯೇ ಕೃಷ್ಣನ ಅವತಾರದಿಂದ ದರೆಗೆ ಇಳಿದಿದ್ದಾನೆ.
ಸರಿ.
ಅದೇ ಸತ್ಯ ಅಂತಾದ್ರೆ ಪಾಂಡವರು ಯಾವತ್ತೂ ಕೃಷ್ಣನ ರಕ್ಷೆಯಲ್ಲಿಯೇ ಇರುವವರು.
ಹಾ
ಹೌದಾ? ಅತ್ತೆ ಕುಂತಿದೇವಿಗೆ ಮಾತನ್ನ ಕೊಟ್ಟವನಂತೆ ಆತ.
ಹ್ಮ್
ಮಮ ಪ್ರಾಣ ಹಿ ಪಾಂಡವಾಹ ಎನ್ನುವ ಹಾಗೆ ನನ್ನ ಪ್ರಾಣದಂತೆ ಪಾಂಡವರನ್ನು ಕಾಪಾಡ್ತೇನೆ ಎನ್ನುವುದೇ ಸತ್ಯ ಅಂತಾದ್ರೆ ಅವರಿಗೆ ಲಕ್ಷ್ಮಿಯ ಬಡತನ ಬರುವುದಕ್ಕುಂಟ?
ಹಾ ಹ್ಮ್ ಛೇ.
ಖಂಡಿತ ಇಲ್ಲ. ಇದೆಲ್ಲ ಸಂಭಾವಿತಿಕೆಯ ಸೋಗಷ್ಟೇ, ಮತ್ತೇನೂ ಇಲ್ಲ.
ಹಾ
ನೀನೇ ವಿಚಾರ ಮಾಡಿ ನೋಡು.
ಹಾ
ತನ್ನ ನಾವು ಬಂಧುಗಳನ್ನು ಕೊಂದಿದ್ದೇವೆ ಎಂಬ ಕಾರಣಕ್ಕಾಗಿ ಬಂಧು ಹತ್ಯಾ ದೋಷ ಬಂತು ಎನ್ನುವ ಹಾಗೆ ಯೋಚಿಸ್ತಾರೆ.
ಹ್ಮ್ ಹಾ
ಅದೇ ಹೌದು ಅಂತಿದ್ರೆ ಈಗ ಕುದುರೆಯನ್ನು ಪೂಜಿಸಿ ಬಿಟ್ಟಿದ್ದಾರೆ, ಅನೇಕ ದಿಗ್ದೇಶಗಳನ್ನು ಸಂಚರಿಸ್ತದೆ, ಬಲ ಉಂಟು ಎನ್ನುವರು ಕುದುರೆ ಕಟ್ತಾರೆ, ಅಲ್ಲಿ ಸಾವು ನೋವುಗಳು ಉಂಟಾಗ್ತದೆ.
ಹ್ಮ್ ಹಾ ಹಾ
ಅಲ್ಲಿ ಆದ ಸಾವಿಗೆ ಪಾಂಡವರು ಯಾವ ಯಾಗ ಮಾಡ್ತಾರೆ?
ಅದಕ್ಕೆ ಉತ್ತರ ಇಲ್ಲ.
ಹೌದಲ್ಲ?
ಹಾ ಹಾ
ಅದಕ್ಕೆ ಹೇಳುವುದು ಅದೊಂದು ಸೋಗು ಎನ್ನುವ ಹಾಗೆ. ಅದಲ್ಲದೆ ಹೋದರೆ ಇನ್ನೂ ಒಂದು ಪರಮ ಸತ್ಯ ಉಂಟು.
ಏನು?
ಒಂದು ಕಾಲದಲ್ಲಿ ಕೌರವನ ಆಡಳಿತ ಕಕ್ಷೆಯಲ್ಲಿದ್ದದ್ದು ಹಸ್ತಿನಾವತಿ, ಹೌದಾ?
ಹಾ ಹ್ಮ್
ತನ್ನವರನ್ನೆಲ್ಲ ಕಳೆದುಕೊಂಡ ಬಳಿಕ ಕೌರವ ತನ್ನ ಸೇನೆಗಳಿಗೆ ಕೊಡುವುದಕ್ಕೆ ಆಹಾರವಿಲ್ಲದೆ ತನ್ನ ತಾನಿರುವಂತಹ ತನ್ನನ್ನ ನಂಬಿರುವಂತಹ ಬಂಧು ಬಾಂಧವರಿಗೆ ಆಹಾರವನ್ನು ಒದಗಿಸುವುದಕ್ಕೆ ತನ್ನಲ್ಲಿ ಏನೂ ಇಲ್ಲದ ಕಾರಣ ಭಾಂಡಾರದಲ್ಲಿದ್ದದ್ದನ್ನು ತನ್ನ ಆತ್ಮೀಯರಿಂದನೂ ತಂದು ಎಲ್ಲ ದಾನವಾಗಿ ಆ ಕಾಲಕ್ಕೆ ಕೊಟ್ಟು ಮುಗಿಸಿದ್ದ.
ಹಾ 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 ಹ್ಮ್
ಈಗ ಹಸ್ತಿನಾವತಿ ಹೆಸರಿಗೊಂದುಂಟು ಬಿಟ್ರೆ ಅಲ್ಲೆಂಥದ್ದು ಇಲ್ಲ.
ಹಾ ಹಾ
ಆದ್ದರಿಂದ ತಾವು ಅಧಿಕಾರ ನಡೆಸಬೇಕು ಅಂತಿದ್ರೆ, ತಮ್ಮ ಪ್ರಜಾವರ್ಗದವರನ್ನು ಸಂರಕ್ಷಿಸಬೇಕು ಅಂತಿದ್ರೆ ದನ ಕನಕಗಳ ಅನಿವಾರ್ಯತೆ ಇದ್ದದ್ರಿಂದ ಈ ಕಾರ್ಯಕ್ಕೆ ಮುಂದಾಗಿದ್ದಾರೆ.
ಹಾ ಹಾ
ಬಿಡೋಣ ಅವರನ್ನು. ಆದ್ರೆ ಈ ರೀತಿಯ ಮಾತನ್ನಾಡ್ತಾರೆ, ಬಲವುಳ್ಳವರು ಕುದುರೆಯನ್ನು ಕಟ್ಟಿ ಕಾವುದು, ಬಲಹೀನರಾದವರು ಕಪ್ಪ ಕಾಣಿಕೆಯನ್ನು ತಂದೊಡ್ಡಬೇಕು ಎನ್ನುವ ಪಂಥದ ಮಾತನ್ನಾಡ್ತಾರೆ ಅಂತಾದ್ರೆ ಬಲವುಳ್ಳವರು ಸುಮ್ಮನಿರ್ಲಿಕ್ಕೆ ಸಾಧ್ಯತೆ ಉಂಟಾ?
ಹಾ ಸಾಧ್ಯವೇ ಇಲ್ಲ.
ಅದರಲ್ಲೂ ಕೇಳಿದ ಬಬ್ರುವಾಹನ ಸುಮ್ಮನಿದ್ದಾನ. ಹಸ್ತಿನಾಪುರಪತಿ ಎನಗೆ ಒಡೆಯನಲ್ಲ.
ಹಾ
ಏನು ಪಾಂಡವರು ಆ ಶಿವನಂತೆಯ ಅಲ್ಲವೇ ಅಲ್ಲ. ಅದಾಗಬೇಕು ಅಂತಿದ್ರೆ ಶಿವ ನಾನು, ನೀವೇನ್ ಮಾಡ್ಬೇಕು ಅಂತುಂಟ?
ಹಾ
ಕರೆದು ಕಾವಲಿ ಕಟ್ಟಿದ ಕರೆದು ಕಾವಲಿ ಕಟ್ಟಿದ ಬಬ್ರುವಾಹನ ಕುಲಗಲಾಯಿ ಕಟ್ಟಿದ ಬಬ್ರುವಾಹನ ಕುಲಗಲಾಯಿ ಕಟ್ಟಿದ
ಹಾಗಿದ್ರೆ ಈಗ ನೀವು ಮಾಡಬೇಕಾದ್ದೇನು?
ಏನು?
ಹೇಗೂ ಕುದುರೆಯನ್ನು ಎಳೆ ತಂದಿದ್ದೀರಿ, ಅದನ್ನ ನಮ್ಮ ಲಾಯದಲ್ಲಿ ಬಂಧಿಸಿ ಬೇಕು ಬೇಕಾದಂತಹ ರಕ್ಷಣಾ ಪಡೆಯವರನ್ನು ನೇಮಿಸಿ ನಾವು ಯುದ್ಧಕ್ಕೆ ಸಿದ್ಧರಾಗಿದ್ದೇವೆ ಎನ್ನುವುದನ್ನ ತಿಳಿಸಿ ನಮ್ಮವರಿಗೆ.
ಹಾ ಹಾ ಸರಿ, ಹಾ ಹಾ
ಜೊತೆಯಲ್ಲಿ ಯುದ್ಧ ಕ್ಷೇತ್ರಕ್ಕೆ ಬಾರದೆ ಯಾರಾದ್ರೂ ಉಳಿದಿರುವಂತಿದ್ರೆ ಅವರಿಗೆ ಕಠಿಣವಾದ ಶಿಕ್ಷೆಯನ್ನು ಬಬ್ರುವಾಹನ ಒದಗಿಸ್ತಾನೆ ಎನ್ನುವುದನ್ನ ಡಂಗುರ ತಿಳಿಸಿ.
ಹ್ಮ್ ಸರಿ.
ಇನ್ನು ಕೆಲವೊಮ್ಮೆ ಕೆಲವು ಹೀಗಾಗುತ್ತದೆ, ಛೇ, ಹೋದರೆ ನಮ್ಮ ಬಂಧು ಬಾಂಧವರೆಲ್ಲ ಸಾವಿಗೀಡಾದ್ರೆ ಏನು ಕತೆ ಎನ್ನುವ ಹಾಗೆ ಯಾರು ಯೋಚನೆ ಮಾಡಬೇಕಾದ್ದಿಲ್ಲ.
ಏನು? ಹಾ ಹ್ಮ್
ಈಗಲೇ ನಮ್ಮ ಭಾಂಡಾರವನ್ನು ಬರೆದು ಅದರಲ್ಲಿರುವಂಥ ದ್ರವ್ಯಗಳನ್ನ ಅವರಿಗೆ ಹಂಚಿಬಿಡು.
ಹಾ
ಬಾರದೆ ಹೋದ್ರೆ ಯುದ್ಧ ಮುಗಿಸಿ ಬಂದ ಮೇಲೆ ಬಬ್ರುವಾಹನ ಅವರವರ ಬೆನ್ನು ಸುಲಿತಾನೆ ಅಂತ ತಿಳಿಸಿಬಿಡು.
ಹಾ ಸರಿ,
ಯಾವುದಕ್ಕೂ ಬೆಳಗಂತ ಆಗಲ್ಲ.
ಹಾಗೆ.
ದೇವಿ.
ಒಂದು ದಿನ ಉಜ್ಜಯಿನಿ.